ಹೆಂಗೆ ಇರುತ್ತೆ ಗೊತ್ತಿಲ್ಲ ಸೈಜ್ ಒಳಗಡೆ.
ಹಾಂ ಹಾಂ ಇನ್ನೂ ಸೈಜ್ ಆಗುತ್ತಲ್ಲ ಬ್ರದರ್ ಕಾಯಿ?
ಸೈಜ್ ಆಗುತ್ತೆ.
ಹಾಂ ಹಾಂ
ಈ ಥರ ಸೈಜ್ ಬಂದ್ರೆ ಎಲ್ಲಾನು 50 ಕೆಜಿ ಅಲ್ಲಿ ಮೇಲೆ ಆ ಥರ ಟಾಪ್ ಬಂದ್ಬಿಟ್ರು ಕೂಡ 50 ಕೆಜಿ ಬರುತ್ತೆ.
ಹಾಂ ಹಾಂ ಅಷ್ಟೇ ಸೈಜ್ ಬಂದ್ರೂ 50 ಕೆಜಿ ಬರುತ್ತೆ.
50 ಕೆಜಿ ಬರುತ್ತೆ.
ಬಾಳೆಹಣ್ಣು ಹಂದಿ ತಿಂತಾವ?
ತಿಂತಾವ.
ಇದು ಹಂದಿ ಕಿತ್ತಿರೋದು ಅಂತೀರಾ ಬ್ರದರ್?
ಹಾಂ, ಹಂದಿ ಕಿತ್ತಿರೋದು.
ಹಾಂ ಹಾಂ ಒಟ್ಟು ಹಂದಿಗಳು ತುಂಬಾನೇ ಕಾಟ ಈ ಕಡೆ ನಿಮಗೆ.
ಫುಲ್ಲು.
ಮೆಕ್ಕೆಜೋಳ ಹಾಕಿದ್ರು ಮೆಕ್ಕೆಜೋಳನೂ ತಿಂತ ಅಲ್ಲ, ಮೆಕ್ಕೆಜೋಳ ಹಾಕಿದ್ರೆ ಅವನು ತಿಂತವೆ.
ಪಾಪ ಹೊಲ್ದಕ್ಕೆಲ್ಲ. ಹೌದೌದೌದು. ಮೆಕ್ಕೆಜೋಳ ಅಂತನಲ್ಲ, ಮೆಕ್ಕೆಜೋಳನೇ ಪಾಪ ಒಂದೊಂದು ಲೋಡ್ ಬಡ್ದು ಹೋಗ್ತಾವ.
ಹೌದೌದು ಹೌದು
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬಡ್ದು ಬಿಡ್ತಾವ.
ಹೌದು.
ಗುಂಪು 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 ಗುಂಪು.
ಇದು ಬಾಳೆ ತೋಟ ಬ್ರದರ್?
ಇದು ಬಾಳೆ ತೋಟ ಇದು.
ಹಾಂ ಹಾಂ ಇದು ಎಷ್ಟು ದಿನ ಆಯಿತು ಇದು ಇಟ್ಬಿಟ್ಟು?
ಯಾವುದು?
ಇದು ಸ್ವಲ್ಪ ಕಡಿಮೆ ಇದೆಯಲ್ಲ?
ಹಾಂ, ಇದು ಕಮ್ಮಿ ಇದೆ. ಈ ವರ್ಷ ಇಟ್ಟಿರೋದು.
ಈ ವರ್ಷ ಇಟ್ಟಿರೋದಾ? ಅಂದರೆ ಇಟ್ಟು ಎಷ್ಟು, ಒಂದು ವರ್ಷ, 2 ವರ್ಷ ಬ್ರದರ್ ಗೊನೆ ಬಿಡಲಿಕ್ಕೆ?
ಗೊನೆ ಬಿಡಕ್ಕೆ ಒಂದು ವರ್ಷ ಬೇಕು.
ಒಂದು ವರ್ಷ ಕಂಪಲ್ಸರಿ.
ಜನವರಿಗೆ.
ಜನವರಿಗೆ ಇಟ್ಟಿರೋ ಜನವರಿಗೆ ಬರ್ತವೆ.
ಒಂದು ವರ್ಷ.
ಹಾಂ
ಒಂದು ವರ್ಷದ ಬೆಳೆ ಈ ಕಡೆ ಇದಾವೆ. ಇದು ಎರಡನೇ ಬೆಳೆ, ಎರಡನೇ ವರ್ಷದ ಬೆಳೆ.
ಇದು.
ಮತ್ತೆ ಇದರಲ್ಲಿ ಅಡಿಕೆ ಕೂಡ ಹಾಕಿದ್ವಿ.
ಹಾಂ, ಅಡಿಕೆ ಎಷ್ಟು ವರ್ಷಕ್ಕೆ ಬರ್ತದೆ ಬ್ರದರ್?
ಇವು 6-7 ವರ್ಷ ಬೇಕು ಬರುತ್ತೆ.
ಅಡಿಕೆ ಗಿಡ ಲೇಟ್ ಆಗುತ್ತಲ್ಲ?
ಲೇಟ್ ಆಗುತ್ತೆ.
6-7 ವರ್ಷ ಬೇಕು ಅದಕ್ಕೆ.
6 ವರ್ಷ ಬೇಕು.
ತುಂಬ ಹೊಸ ಮಾತು ಕನಸು.
ಇದ್ರ ಬಗ್ಗೆ ಏನು
ಬ್ರದರ್, ಇದೆಲ್ಲ ಗೆರೆ ಏನಕ್ಕೆ ಕಿತ್ತು ಹಾಕಿರ್ತಾರೆ ಹೇಳಿ?
ಗರಿನಾ? ಇವು ಅಂದ್ರೆ ಜಾಸ್ತಿ ಅಂದ್ರೆ ಈ ಸೈಜ್ ಬರಕ, ಕಾಯಿ ಸೈಜ್ ಬರಕ.
ಹಾಂ, ಅದು ಕಿತ್ತು ಬಿಡ್ತಾರೆ.
ಗರಿ ಜಾಸ್ತಿ ಇದ್ರೆ ಇದರಲ್ಲಿ ಇರುತ್ತೆ ಗೊತ್ತಾ ರಸ?
ಹಾಂ, ಅದು ರಸ ಎಲ್ಲ ಈಗ ಕಾಯಿ ಕೊಡುತ್ತೆ, ಹೌದು.
ನಾವು ಕಟ್ ಮಾಡಿ ಕ್ಲೀನಾಗಿ ಹೆಂಗ್ ಇಡ್ತೀವೋ, ನಾವು ತಲೆ ಬಾಸ್ಕೊಂಡ್ರೆ ಯಾವ ತರ ನೀಟಾಗಿ ಕಾಣಿಸ್ತೀವೋ ಹಂಗೆ ಇದನ್ನ ಬೇಸ್ ಎಲ್ಲ ಕಟ್ ಮಾಡಿ ಇಟ್ಬಿಟ್ರೆ ಕಾಯಿ ಸೈಜು ದಿಂಡು ಕೂಡ ಬಂತಂತೆ.
ಹೌದು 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 ಒಂಥರ.
ಇಲ್ಲಿ ಒಂದು ತುದಿ ಬರುತ್ತೆ ಗೊತ್ತಾ? ಇದನ್ನ ಮುರಿಬೇಕು. ಇದನ್ನ ಮುರಿದ್ರೆ ಮಾತ್ರ ಕಾಯಿ ಸೈಜ್ ಬರ್ತವೆ.
ಅಂದ್ರೆ ಇಲ್ಲಿ ಅದೇನೋ ಚಂಡ್ ಇದ್ದಂಗೆ ಇತ್ತಲ್ಲ?
ಚೆಂಡಿದ್ದಂಗೆ ಬರುತ್ತಲ್ಲ ಮುಂದೆ ತುದಿ, ಆ ತುದಿನ ಮುರಿಬೇಕು ಈ ತರ.
ಹಾಂ ಹಾಂ ಕಾಯಿ.
ಈ ತರ ಮುರಿದ್ರೆ ಮುರಿದೋಯ್ತು. ಕಾಯಿ ಸೈಜ್ ಆಗ್ತವೆ.
ಹೌದಾ? ಹಂಗೆ ಬಿಟ್ರೆ ಅದು
ಇಲ್ಲ, ಅದೆಲ್ಲ ಇಲ್ಲೇ ಬರುತ್ತೆ ರಸ ಈ ತರ ಬರುತ್ತೆ.
ಆ ಥರ.
ಈ ತರ.
ನೋಡಿ, ಓಹೋ, ಈ ಥರ ಉದುರು ಉದುರು ಹೋಗ್ಬಿಡುತ್ತೆ.
ಈ ತರ.
ಹಾಂ ಹಾಂ
ಈ ರಸ ಎಲ್ಲ ಬಂದ್ಬಿಟ್ಟು ಇಲ್ಲೇ ಇರುತ್ತೆ ಸ್ಟಾಕ್.
Okay okay.
ಕಾಯಿ ಕೂಡ ಸೈಜ್ ಆಗಲ್ಲ, ಏಳಿಗೆ ಆಗಲ್ಲ ಅವು.
ಹಾಂ ಹಾಂ ಇವು ಕಟ್ ಮಾಡುವಾಗ ಹೆಂಗೆ ಮಾಡ್ತೀರಿ ಬ್ರದರ್? ಭಾಳ ಹೈಟ್ ಇರ್ತವೆ.
ಅವರೇ ಬರ್ತಾರೆ.
ಹೌದಾ?
ಲೋಡಿಂಗ್ ಬರ್ತಾರಲ್ಲ, ಅವರೇ ಕಟ್ ಮಾಡ್ತಾರೆ.
ಹಾಂ ಹಾಂ ಹೈಟ್ ಇರ್ತವೆ, ಸಿಗ್ತಾವಲ್ಲ?
ಅವರೇ ಕಟ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ಇಲ್ಲ, ಅವ್ರಿಗೆ ಅಭ್ಯಾಸ ಇರುತ್ತೆ.
ಹಾಂ, ಅವರಿಗೆ.
ಕಟ್ ಮಾಡ್ಕೊಂಡ್ಬಿಡ್ತಾರೆ. ಅದೆಷ್ಟೇ ಆ ಹೈಟ್, ಫುಲ್ ಹೈಟ್ ಇತ್ತಂದ್ರೆ ಅವ್ರು ಇಲ್ಲಿ ಹೊಡ್ಕೊಂತಾರೆ ಒಂದಿಟ್ಟು ಕಟ್ಕೊಂಡ್ಬಿಟ್ಟು ಅದನ್ನ ಬಗ್ಸ್ಕೊಂತಾರೆ, ಬಗ್ಸ್ಕೊಂಡು ಕಟ್ಕೊಂತಾರೆ.
ಓಹೋ, ಆ ಥರ ಮಾಡ್ಕೊಂತಾರಲ್ಲ. ಇದು ಮತ್ತೆ ಗಿಡ ಒಂದು ಗೊನೆ ಬಿಟ್ಮೇಲೆ ಮತ್ತೆ ಬಿಡಲ್ಲ ಅಷ್ಟೇ?
ಇಲ್ಲ.
ಹಾಂ, ಮುಗೀತು. ತಿರ್ಗಾ ಮತ್ತೆ ಚಿಗುರು ಬರ್ಬೇಕು.
ಬೆಳೆಗೆ ಅದೊಂದು ಬೆಲೆ.
ಹಾಂ, ಮತ್ತೆ ಅದು ಚಿಗುರಾಗಿ ಬರ್ಬೇಕು ತಿರ್ಗಾ.
ಇಲ್ಲ, ಇದನ್ನ ಕಟ್ ಮಾಡ್ತೀವಿ.
ಅದೇ ಬಡ್ಡಿ ಕಟ್ ಮಾಡ್ಬಿಡ್ತೀರಿ, ಅದರಲ್ಲಿ ಮತ್ತೆ ಬರುತ್ತಾ?
ಈ ಕಡೆ ಪಕ್ಕದಲ್ಲಿ ಗುಣಿ ಬಿಟ್ಟಿದೀವಲ್ಲ, ಇದು ಮುಂದಿನ ವರ್ಷಕ್ಕೆ ಬರುತ್ತೆ ಆ ತರ.
ಹಾಂ ಹಾಂ ಓಹೋ, ಪಕ್ಕದಲ್ಲಿ ಅದು ಬರುತ್ತೆ ಇನ್ನೊಂದು.
ಬೆಲೆ ಇದು ಬರುತ್ತೆ.
ಹಾಂ ಹಾಂ
ಈಗ ನೋಡಿ, ಇಲ್ಲಿ ಬಿಟ್ಕೊಂಡಿದ್ದೀವಿ.
ಹೌದು ಹೌದು ಹೌದು. ಆತ ಬೆಂಗಳೂರಲ್ಲಿ ಸೀಬೆಕಾಯಿ, ನಮ್ಮ ಕಡೆ ಜಾಮೆಹಣ್ಣು.
ಹ್ಞೂ.
ಎಷ್ಟು, ಒಂದೇ ಗಿಡ ಹಾಕೊಂಡಿದ್ರಲ್ಲ?
ಹಾಂ, ಇದು ಒಂದು ಗಿಡ ಹಾಕಿದ್ವಿ ಅಷ್ಟೇ.
ಹಾಂ. ಸ್ನೇಹಿತರೆ, ನನಗಂತೂ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್, ಏನೋ ಒಂಥರ ಖುಷಿ ನಿಜವಲ್ಲೂ.
ಅದು ಹೋಗ್ಬೇಕು
ಈ ಥರ ಒಂದು ತೋಟದಲ್ಲಿ ಬಂದು ಈ ಥರ ಬಾಳೆ ತೋಟ ಹಾಗೆ ನನ್ನ ಅಂದ್ಕೊಂಡಿದ್ದಿಲ್ಲ ನಿಜವಾಗ್ಲೂ.
2 ತಾಸು ಬೇಕೇ ಬೇಕು.
ಹಾಂ, ಬೇಕು ಬ್ರದರ್. ಒಂದೊಂದು ಸರಿ ನಿದ್ದೆನೂ ಬರಲ್ಲ ಆ ವಿಡಿಯೋ ಎಡಿಟ್ ಇದ್ದಾಗ.
ಹಾಂ ಹಾಂ ಹೌದು, ಕರೆಕ್ಟು.
ಹಾಂ, ಯಾಕಂದರೆ ಹಾಂ ಇಷ್ಟೆಲ್ಲ ಇದು ಮಾಡಿ ಮಾಡ್ತೀವ, ನಮಗೂ ಒಂದು ಸಪೋರ್ಟ್ ಏನು ಗೊತ್ತಾ, ಯಾರಾದರೂ ನೋಡಿ ಲೈಕ್ ಮಾಡಿ ಕಾಮೆಂಟ್ ಮಾಡಿದಾಗ ಅದೆಲ್ಲ ಮರ್ತು ಬಿಡ್ತೀವಿ ನಮಗೆ.
ಮಾಡ್ಬೇಕಾದ್ರೆ ಯಾಕಂದ್ರೆ ಅದು ಚೆನ್ನಾಗಿ ಆಗ್ಬೇಕು ಅನ್ನೋದು ಒಂದು. ಹೌದೌದು
ಹಾಂ, ಅದೊಂದು ಖುಷಿ ಅಷ್ಟೇ.
ಹೌದೌದು.
ಇನ್ನೂ ಒಂದು ಈಗ ನೋಡಿ, ಈಗ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಾ, ಈ ವಿಡಿಯೋ ಚೆನ್ನಾಗಿ ಬೂಸ್ಟ್ ಆಯ್ತು ಅನ್ಕ ಇನ್ನೊಂದು ಸರಿ ಎಲ್ಲ ಎಷ್ಟು ದೂರ ಆದ್ರೂ ಪರವಾಗಿಲ್ಲ ಹುಡ್ಕೊಂಡು ಹೋಗೋಣ ಅನ್ನಂಗೆ ಆಗ್ಬಿಡುತ್ತೆ ಅಷ್ಟೆ.
ಹಾಂ, ಏ ಹೋಗಿ ಬರೋಣ, ಹೋಗಿ ಬರೋಣ. ಹೌದೌದೌದು.
ಇದು ಎಷ್ಟು ತಿಂಗಳಾಯ್ತು ಬ್ರದರ್ ಅಡಿಕೆ ಇಟ್ಟು?
ತಿಂಗಳಾಗಿದೆ, ಯಾರು ಒಂದು ವರ್ಷದ ಬಾಳೆ.
ವರ್ಷ ಆಗಿದೆಯಾ? ಅಂದರೆ ಎಷ್ಟು, 5 ವರ್ಷ 7 ವರ್ಷಕ್ಕೆ ಬರ್ತದೆ.
2 ವರ್ಷ ಆಗಿದೆ. ಬಟ್ ಅಂದರೆ ಇದು ಮೊದಲೈತಲ್ಲ, ಜಾಸ್ತಿ ಇದು ಆಗಿಲ್ಲ ಅಷ್ಟೇ, ಗ್ರೋತ್ ಆಗಿಲ್ಲ.
ಹ್ಞೂ ಹ್ಞೂ ಅದ್ರ ಬಗ್ಗೆನೂ ಯಾರನ್ನ ಪರಿಚಯ ಆದರೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಇದ್ದೆ.
ಹಾಂ,
ಹಾಂ ಬ್ರದರ್, ಒಂದು ಗೊನ್ನೆಗೆ ಇಲ್ಲಿ ಬನ್ನಿ, ಇಲ್ಲಿ ಈ ಥರ ತಮ್ಮೆಲ್ಲ ಹಾಕ್ತೀನಿ ಬ್ರದರ್, ತಮ್ಮೆಲ್ಲ ಹಾಕ್ತೀನಿ ಯೂಟ್ಯೂಬಲ್ಲಿ. ತಮ್ಮೆಲ್ಗೆ ಹಿಂಗೆ ತೋರಿಸಿ ಸುಮ್ಮನೆ ಒಂದು ಫೋಟೋ ಕ್ಲಿಕ್ ಮಾಡ್ಕೊತೀನಿ ಎರಡು ಕೈಯಿಂದ ಈ ಥರ, ಈ ಥರ ತೋರಿಸಿ ಅಷ್ಟೇ. ಹಾಂ, ಹಿಂಗೆ ಹಂಗೆ ರೀ. ಓಕೆ, ಈ ಕಡೆದು ಇದೆ. ಓಕೆ, ಹಂಗೆ ಇರಿ, ಹಂಗೆ. ಕಲ್ಸಿತ್ತೇನೋ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಹೂವು ಕೊಯ್ದಿತ್ತು ಅಷ್ಟೇ ನೀವು.
ಹಾಂ, ನನ್ನಿಂದ ಪಾಪ ಇದಾದ.
ಏ ಹಂಗೇನಿಲ್ಲ,
ಹಾಂ, ಒಟ್ಟು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ. ಬ್ರದರ್, ಬಾಳೆ ಗಿಡದಲ್ಲಿ ಹಾವು ಜಾಸ್ತಿ ಇರ್ತವೆ ಈ ಥರ ಅಂತಾರೆ ಬಾಳೆ ತೋಟದಲ್ಲಿ, ನಿಜನಾ?
ಅಂದ್ರೆ ಗರಿ ಇರುತ್ತಲ್ಲ, ಎಲ್ಲಾದ್ರೂ ಒಂದು ಇರ್ತವೆ, ಹುಷಾರಾಗಿರ್ಬೇಕು ಅಷ್ಟೇ.
ಹಾಂ ಹಾಂ, ಹುಷಾರಾಗಿ ನೋಡ್ಕೊಳ.
ನಾವು ಇದನ್ನ ಕ್ಲೀನಾಗಿ ಮಾಡಿಲ್ಲ ಅಷ್ಟೇ.
ಹೌದೌದು, ಅಲ್ಲ ನಾ ಹಾಂ,
ನಾವೇನ್ ಮಾಡ್ಬೇಕಂದ್ರೆ ಕಟ್ ಮಾಡಿಬಿಟ್ಟು ಇದೆಯಲ್ಲ ಸಾಲು ಇದೆಯಲ್ಲ, ಸಾಲು ನೀಟಾಗಿ ಹಾಕ್ಬೇಕು.
ಹೌದೌದು.
ಹಾಕಿದ್ರೆ ಕ್ಲೀನಾಗಿರ್ತವೆ. ನಾವೇನ್ ಮಾಡಿದ್ವಿ ಅಂದ್ರೆ ಕಟ್ ಮಾಡಿದ್ರು ಇಲ್ಲಿ ಬಿದ್ದಿದೆಯಾ ಹಿಂಗೆ ಬಿಟ್ಬಿಡೋದು, ಆ ಥರ ಮಾಡ್ತಾ ಇದೀವಿ.
ಅದು ಹ್ಞೂ ಹ್ಞೂ ಅದು ಎಲ್ಲೋ ಹೇಳಿದ್ದು ಕೇಳಿದ್ದೆ ನಾನು, ಬಾಳೆ ತೋಟದಲ್ಲಿ ದೊಡ್ಡ ದೊಡ್ಡ ಹಾವು ಇರ್ತವೆ ಅಂತ.
ಹೌದೌದು, ಅಲ್ಲ ಇರ್ತವೆ ಗಿಡ ಗಂಟೆ
ಹಾಂ, ಈಗ ಹಸಿರು ಅದು ಇದು ಅಂದರೆ ಎಲ್ಲಾಗಲೇ ಹಾವು ಇದ್ದೇ ಇರ್ತವೆ, ಹಾವಿಲ್ಲದ ಜಾಗ ಏನಿಲ್ಲ.
ಹೌದೌದು. ಹಾಂ, ಹೌದೌದು.
ಬಟ್ ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕಷ್ಟೆ.
ನಿಮ್ಗೇನಾಗಿ ಹೆಂಗ ಅನಿಸ್ತು, ಖುಷಿ ಆಯ್ತಾ?
ಏ ಸೂಪರ್ ಬ್ರದರ್, ನಾವು ಇನ್ನೊಂದು ಸರಿನೂ ಬರ್ತೀವಿ. ನಾನು ನಮ್ಮ ಫ್ರೆಂಡ್ ಇಬ್ಬರು ಬಂದ್ಬಿಟ್ಟು ಒಂದು 3-4 ಗಂಟೆಗೆ ಇಲ್ಲಿ ಬಂದರೆ ನೈಟೆಲ್ಲ ಇದ್ಬಿಟ್ಟು ಏನಾದರೂ ಕ್ಯಾಂಪಿಂಗ್ ಟೆಂಟಿಂಗ್ ಮಾಡಿಕೊಂಡು.
ಹಾಂ, ಬನ್ನಿ ಬನ್ನಿ ಬನ್ನಿ. ಹಾಂ ಹಾಂ, ನೀವು ಬಂದರೆ ಬೆಳಗ್ಗೆ ಟೈಮು ಇಲ್ಲ ಸಂಜೆ ಟೈಮ್ ಬರಬೇಕು, ಯಾಕಂದರೆ ಒಳ್ಳೆ ನೇಚರ್ ಇರುತ್ತೆ, ಒಳ್ಳೆ.
ಹಾಂ ಹಾಂ ಹೌದು, ಸಾಯಂಕಾಲ ನಾವು 4 ಗಂಟೆಗೆ ಇಲ್ಲಿಗೆ ಬಂದ್ರು ಇಲ್ಲೆಲ್ಲ ಆಗಲೇ ಹೆಂಗಿದ್ರು ಮಳೆ ಇದು ವಾತಾವರಣ ಇಳ್ಕೊಳ್ಳುತ್ತೆ ಯಾವಾಗಂದ್ರೆ ಅವಾಗ.
ಹ್ಞೂ, ಹೌದೌದೌದು.
ಅವಾಗ ಫಾಗ್ ಬರುತ್ತೆ, ಚೆನ್ನಾಗಿ ವೀಡಿಯೋ ಮಾಡ್ಬೋದು, ಡ್ರೋನ್ ಆರ್ಸೋಕ್ಕೂ ಚೆನ್ನಾಗಿರುತ್ತೆ.
ನೋಡೋಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಹೌದೌದು, ನೋಡೋಕೆ ಕೂಡ ಚೆನ್ನಾಗಿರುತ್ತೆ.
ಹಾಂ, ಚಾಂದಣ್ಣವರು ಕರ್ಕೊಂಡೇ ಬರ್ತೀನಿ ಇನ್ನೊಂದು ಸರಿ ಬಂದರೆ.
ಏ ಬನ್ನಿ ಬನ್ನಿ ಬನ್ನಿ, ಬರೋಣ.
ಓಕೆ ಸೊ ಸ್ನೇಹಿತರೆ, ಒಟ್ಟಿನಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇಂಥ ಒಂದು ತೋಟದಲ್ಲಿ ಬಂದು. ಹಾಗೆ ಅಣ್ಣವರು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು ಈ ಥರ ವೀಡಿಯೋಗಳು ಖಂಡಿತ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ದಯವಿಟ್ಟು ಈ ಒಂದು ವೀಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಬ್ರದರ್ ಅವ್ರಿಗೆ <laughs> thank you.
ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ.
Thank you ಸ್ನೇಹಿತರೆ. ಬಾಯ್ ಬಾಯ್ ಹೇಳಿ ಬ್ರದರ್.
ಬಾಯ್.
ಓಕೆ.